ಸರ್ಜೋಡಿ ಮ್ಯಾಳ್ನೊಳಗ ದೊಡ್ಡ ಮಾಸ್ತರ್ಗಳು ಬಂದಾರ, ನಮ್ಮ ಮ್ಯಾಳ್ನೊಳಗು ದೊಡ್ಡ ಮಾಸ್ತರ್ಗಳು ಬಂದಾರ.
ಹೌದು.
ಇವತ್ತಿಬ್ಬರದು ಶಿಕ್ಷಣ ಎಷ್ಟಾಗ್ಯದನ್ನಂತದು ಈ ಗ್ರಾಮದೊಳಗ ಹೊರಗೆ ಬೀಳ್ತದ ಬೀರು. ಬಾಗೂರು ಮಗೆ ಕಾಂದಾಗ ಕಾಯಪ್ಪ ಕಡೆವರೆಗೆ. ಕೂಡಿದ ಮಹಂದ್ಯಾಗ ಖೂನ ಹಿಡಿಯ ತಂದೆ ಕೊತ್ತ ತರಬೇಡ
ಕೋಸೆಗೆ.
ಕೂಡಿದ ಮಹಂದ್ಯಾಗ
ಕೋನ ಹಿಡಿಯ ತಂದೆ ಕೊತ್ತ ತರಬೇಡ ಕೋಸೆಗೆ.
ಇಟ್ಟು ಭಕ್ತನ ಕರೆತೇನೆ ಬಾಗೋರ ಅಮ್ಮಗೆ.
ಕಂದಾಗ ಕಾಯಪ್ಪ ಕಡಿವರೆಗೆ.
ಕೂಡಿದ ಮಂದ್ಯಾಗ ಕೂನ ಹಿಡಿಯ ತಂದೆ ಕೊತ್ತ ತರಬೇಡ ಕೋಸಿಗೆ.
ಕೂಡಿದ ಮಂದ್ಯಾಗ ಕೋನ ಹಿಡಿಯ ತಂದೆ ಕೊತ್ತ ತರಬೇಡ ಕೋಸೆಗೆ.
ಹಾಡಿ ಹೇಳಲಕ್ಕ ಹರಸಲ ಬಂದಿನಿ ಹಚ್ಚಬೇಡ
ಹೊರಗೆ.
ಮನಸ ಮಾಡಿನಿ ಮಾಲೆ. ಶರಣ ಮಾಡತೇನೆ ಕರುಣೆ ತೋರ ಬಂದು ಭಕ್ತರಿಗೆ ಬೆಳಕಾಗೆ. ಶರಣ ಮಾಡತೇನೆ
ಕರುಣೆ ತೋರ ಬಂದ
ಭಕ್ತರಿಗೆ ಬೆಳಕಾಗೆ.
ಇಟ್ಟು ಭಕ್ತನ ಕರಿತೀನಿ ಬಾಗೋರ ಅಮ್ಮಗೆ. ಕಂದಾಗ ಕಾಯಪ್ಪ ಕಡೆವರೆಗೆ. ಕೂಡಿದ ಮಂದ್ಯಾಗ ಕೂನ ಹಿಡಿಯ ತಂದೆ ಕೂತ ತರಬೇಡ ಕೋಸಿಗೆ. ಆ ಕೂಡಿದ ಮಂದ್ಯಾಗ ಕೂನ ಹಿಡಿಯ ತಂದೆ ಕೂತ ತರಬೇಡ ಕೋಸಿಗೆ.
ಹಾಡಿ ಹೇಳಲಕ್ಕ ಹರುಷಲೆ ಬಂದಿನಿ ಹಚ್ಚಬ್ಯಾಡವರಿಗೆ ಮನಸ ಮಾಡಿ ಮಾಲಿಗೆ. ಶರಣ ಮಾಡತೇನೆ ಕರುಣೆ ತೋರು ಬಂದು ಭಕ್ತರಿಗೆ ಬೆಳಕಾಗಿ. ಶರಣ ಮಾಡತೇನೆ ಕರುಣೆ ತೋರು ಬಂದು ಭಕ್ತರಿಗೆ ಬೆಳಕಾಗಿ.
ಇಟ್ಟು ಭಕ್ತಲ ಕರಿತೀನಿ ಬಾಗೂರು
ಶಿವನ ಮನೆಯ ಸಿಕ್ಕಾಗ ಬೇಡ ಅಷ್ಟ ಬಿದ್ದಿನಿ ಬಾಗಿಗೆ ಮುದ್ದಿನ ಮಗಳಿಗೆ.
ಭಕ್ತ ಪ್ರಿಯ ನಿನ್ನ ಭಕ್ತಿಗೆ
ನನ್ನ ಭಕ್ತಿಗೆ ಒಲತಾರ ಬಂದ ಮೇಲು ಕಡೆಗೆ. ಪ್ರಿಯ ನನ್ನ ಭಕ್ತಿಗೆ ಒಲತಾರ ಬಂದ ಮೇಲು ಕಡೆಗೆ.
ನನ್ನ ಭಕ್ತಿಗೆ ಇಟ್ಟು ಭಕ್ತಲ ಕರಿತೀನಿ ಬಾಬರು ಅಂಬಾಗಿ ಕೌದಗ ಗಾಯಕ ಕಡುವರಿಗೆ.
ಜಂಬ ಹೇಳಿ ಕೊಂಬ ಮುರ್ಕೊಂಡು ಮಂದಿಗೆ ಮೂಲಾಗೆ ಉತ್ತಮವಾಗಲಾರ ಮೂಲೆಗೆ. ಎಚ್ಚರಾದ ಮ್ಯಾಲ ವಿಚಾರ ಮಾಡ ಬಂದೇನೆ ಎಲ್ಲಿಗೆ. ಎಚ್ಚರಾದ ಮ್ಯಾಲ ವಿಚಾರ ಮಾಡ ಬಂದೇನೆ ಎಲ್ಲಿಗೆ.
ಭಕ್ತಿಲ ಕರಿತೀನಿ ಬಾ ಗುರುವ
ಮಗೆ
ಕಂಡಗ ಕಾಯಕ ಕಡುವರಿಗೆ ಕೂಡಿದ ಮಂದಗ ಕೂನ ಹಿಡಿಯ ತಂದೆ ಕೂತ ತರ್ಬೇಡ ಕೋಸೆಗೆ. ಕೂಡಿದ ಮಂದಗ ಕೂನ ಹಿಡಿಯ ತಂದೆ ಕುತ್ತ ತರ್ಬೇಡ ಕೋಸಿಗೆ.
ಜಂಬ ಎಲ್ಲಿ ಕೊಂಬ ಏ ಮಂದಿಗೆ ಮೂಲಗೆ
ಕೊಂಡು ಬಂದೆ ಮುಂದೆ ಒಗದರ
ಸೌಂಡ್ ಸೌಂಡ.
ಏ ಎಚ್ಚರಾದ ಮ್ಯಾಲ
ವಿಚಾರ ಮಾಡದೆ ಬಂದೇನೆ ಎಲ್ಲಿಗೆ,
ಆ
ಮ್ಯಾಲ ವಿಚಾರ ಮಾಡದೆ ಬಂದೇನೆ ಎಲ್ಲಿಗೆ.
ಬಾವ ಸೊಂದ ಇಟ್ಟು ಬತ್ತೇಲ ಕರಿತೀನಿ ಬಾಬರ ಅಮ್ಮಾಗಿ ಕಂಡಗ ಕಾಯಕ ಕಡುವರಿಗೆ.
ಬಂದಾಗ ಕೋನ ಎಡೆಯ
ಕೂಡಿದ ಮಂದಗ ಕೂನ ಹಿಡಿಯ ತಂದೆ ಕೊತ್ತ ತರ್ಬೇಡ ಕೋಸೆಗೆ.
ಹಲೋ
ಮೈಕ್ ಬಂದ ಚಾಲು ಆಲತ್ತ ನೋಡ್ರಿ ಇದು.
ವಿಷ್ಣು ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಹೇಳುತ್ತ
ಹೌದು ಹೌದವ ಹೌದು ಹೌದವ ಹೇಳುತ್ತಾ ಮಾತಾ.
ಯಾವ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ
ಹೌದು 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 ಸುಕ್ಷೇತ್ರ
ಕೋಳೂರ್ಗಿ ಗ್ರಾಮದ
ಶ್ರೀ ಶ್ರೀ
ಅಮೋಘ ಸಿದ್ದೇಶ್ವರ ಗಾಯನ ಸಂಘದಿಂದ
ಹೌದು. ಏನು ಹೇಳೋರದ್ರಿ ಬಾಯವ್ರ?
ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ತಾಯಿ ತಂದೆ ಬಳಗಕ್ಕೂ ಮೇಲಾಗಿ ಅಣ್ಣ ತಮ್ಮಂದಿರ ಬಳಗಕ್ಕೂ
ಹೌದು ಹೌದವ ಹೌದು
ಅದ್ರ ಮ್ಯಾಲ ನಮ್ಮ ಮೈಕಿನ ಅಣ್ಣರಿಗೂ ಕೂಡ ನಮ್ಮ ಮ್ಯಾಲಿನ ವತಿಯಿಂದ ಮೊದಲಿನ ಸಂದಿನ ನಮಸ್ಕಾರಗಳನ್ನು ಹೇಳಿ.
ಹೌದ ಹೌದವ ಹೌದು. ಹೇಳಿ ಹೇಳಿ
ಯಾಕೆ ಹೇಳ್ಬೇಕಾಗ್ಯದ ಬೀರು?
ಯಾಕೆ ಹೇಳಕತ್ತೀರಿ ಮೈಕಿನವನಿಗೆ? ಯಾಕೆ ನಮಸ್ಕಾರ ಹೇಳತ್ತೀರಿ? ಎಲ್ಲಾ ಕಡೆ ಹೇಳೋದಿಲ್ಲ, ಇಲ್ಲೇ ಯಾಕೆ ಹೇಳಕತ್ತೀರಿ ಯಾಕೋರ?
ಯಾಕೆ ಹೇಳಕತ್ತಿದೇವಪ್ಪ ಅಂತಂದ್ರ ಶ್ರಾವಣ ತಿಂಗಳದಾಗ ಹಾಡಿಕೆ ಅವ್ರಿಗೆ ಒಂದು ಜೋಳದ ಸುಗ್ಗಿದ್ದಂಗ
ಯಾಕ್ರಿ ಬಾಯವ್ರ? ಗಪ್ರೆ. ಹೌದವ ಹೌದು. ಜ್ವಾಳದ ಸುಗ್ಗಿಯಾಗಿ ಹಂಗ ಮಿಷಿನ್ ರಾಶಿ ಮಾಡಿ ಗರಂ ಹಾಕದಲ್ಲ, ಹಂಗ ಮನುಷ್ಯರು ನಾವು ಗರಂ ಆಗಿವು.
ಆಗಿದೆವು.
ಹೌದು
ಅದಕ್ಕೆ ಅಡವಿ ವಸ್ತಿ ಒಳಗ ಕಾರ್ಯಕ್ರಮ ಅದಾವ.
ಹೌದು
ಈ ಮೈಕಿನ ಅಣ್ಣ ಕೈ ಕೊಡ್ಲಾರ್ದೆ ಮೈಕ್ ಚಂದ ಹಚ್ಚದನಪ್ಪ ಅಂತಂದ್ರ ಕಾರ್ಯಕ್ರಮ ಬಹಳ ಚಂದ ಆತಾವ.
ಹೌದು. ಟೀಕ್ ಹಾಕಾವು.
ಬಹಳ ದಿನದಿನ ಹಿಡಿದು 2 ವರ್ಷ ಆಯ್ತು ಕಾರ್ಯಕ್ರಮ ಕೊಡೋದು ಸುಳ್ಳು ಮಾಡೋದು ಕೊಡೋದು ಸುಳ್ಳು ಮಾಡೋದಾಗಿ ಈ ವರ್ಷ ಕಾಲು ಕೂಡಿ ಬಂದದ.
ಹೌದು,
ಅವ್ರು ಕರ್ಸೋದಕ್ಕ ನಾ ಬಂದ ಹಾಡೋದಕ್ಕ ಅವರಿಗೆ ತೃಪ್ತಿ ಆಗಿರ್ಬೇಕು, ನಾ ಬಂದದಕ್ಕ ನನಗ ಮನಸ್ಸಿಗೆ ಶಾಂತಿ ಆಗಿರ್ಬೇಕು.
ಆನಂದ ಆಗಿರ್ಬೇಕು. ಹೌದು
ದಯವಿಟ್ಟು ನಮ್ಮ ಮೈಕಿನ ಅಣ್ಣವ್ರಿಗೆ ನಮ್ಮ ಕಡೆದಿಂದ ಮಲಕ ಮೈಕ್ ನೀ ಹೊತ್ತು ಮುಣ್ಗತನ ಎಟ್ ಚಂದ ಇಡ್ತಿ ನೋಡು, ಅಟ್ಟ ನಮಗ್ ಹುರುಪ್ ಬರ್ತದ. ಯಾಕೋ ಕಟ್ ಕಟ್ ಆಗಾಕತ್ತದ ನೋಡ, ಅದು ಕುತ್ತಿಗೆ ಇಚ್ಚಕದಂಗ ಆಗಾಕತ್ತದ.
Hello
ಒಟ್ಟ ಒಂಜಾರ ಇದನ್ನೇ ಒಂದು ಕಟ್ ಆಗ್ಲತ್ತದ ಮ್ಯಾಗಿಂದ.
hello ಹಲೋ ಹಲೋ DJ ಠೀಕ್ ಅದಾವ.
ಅದಕ್ಕೆ ಬೀರು ಭಾಳ ಹೆಚ್ಚಿಗೆ ಮಾತಾಡೋದು ಬೇಡ.
ಹೌದು, ಹಾ,
ಆಲ್ರೆಡಿ ಟೈಮ್ ಭಾಳ ಆಗ್ಯದ.
ಟೈಮ್ ಭಾಳ ಆಗೈತಿ.
ಮ್ಯಾಲ್ನೊಳಗ ಮಾತಾಡ್ಲಕ್ಕ
ಹೌದು, ಮಾಸ್ತರ್ ಅದಾರ.
ಭಾಳ ಎರಡು ಮ್ಯಾಲಿನೊಳಗ ಕರ್ನಾಟಕ ಮಹಾರಾಷ್ಟ್ರ ಒಳಗ ನಾಡನಾಗ ತಿರುಗಾಡಿರುವಂತ ಇಬ್ರು ಸುಪ್ರಸಿದ್ಧ ಕಲಾವಂತರಾಗಿರುವಂತ ಎರಡು ಮ್ಯಾಲಿನೊಳಗ ಮಾತಾಡ್ಲಕ್ಕ ಮಾಸ್ತರ್ಗಳು ಬಂದಾರ.
ಹೌದು, ಏ ದೊಡ್ಡ ಶಾಣೆ ಮಾಸ್ತರ್ಗಳು ಭಾಳ ಶಾಣ್ಯರ್ ಅದಾರ ಇವತ್ತ.
ಹಾಡೋರ್ಕಿಂತ ಶಾಣ್ಯರದಾರ. ಹಾಡೋರೇನು ಸಣ್ಣ ಹುಡುಗರು ಹಾಡ್ತಾವ. ಎರಡು ಮಾಸ್ತರ್ಗಳಿಗೆ ಇವತ್ತು ನಿಮ್ಮ ಊರಿನ ತನನು ಬರ್ಮಾಡಿಕೊಂಡಿರಪ್ಪ ಅಂತಂದ್ರ, ನಾವು ಬೇಡದಟ್ಟು ರೊಕ್ಕ ಕೊಟ್ಟು ಇವತ್ತು ನಮ್ಮನ್ನ ಕರ್ಸ್ಕೊಂಡಿರಪ್ಪ ಅಂತಂದ್ರ, ಎಮ್ಮಿ ಇವತ್ತು 50,000 ಕೊಟ್ಟು ತಂದ್ರು ಬಿ ಎಮ್ಮಿದ ಹಾಲು ಹಿಂಡಿ ಅದಕ್ಕೆ ಹೆಪ್ಪ ಹಾಕಿ ಮೊಸರು ಮಾಡಿ ತುಪ್ಪ ಕುಡಿಯಂತ ಕೆಲಸ ಇಲ್ಲಿ ಕೂಡದಂತ ಒಟ್ಟು ದೈವದ ಆಗಿರ್ಬೇಕಂತ ಹೇಳಿ ಮತ್ತೊಮ್ಮೆ ಸಬದ ಕೈ ಅಂತ ಹೇಳಿ ಎರಡು ಮ್ಯಾಲಿನ ಒಳಗ ಮಾಸ್ತರ್ಗಳು ಬಹಳ ಶಾಣ್ಯರದಾರ್ರಿ.
ಹೌದು ಹೌದವ, ಹೌದು
ಹಾಡೋರು ಎಲ್ಲರೂ ಹಾಡ್ತಾರ ಖರೆ, ಮಾತ ಬಹಳ ಚಂದ ಮಾತಾಡ್ತಾರ. ಲಕ್ಷ್ಯ ಕೊಟ್ಟು ಕೇಳ್ರಿ. ಮುಂದಿನ ಸಂದಿಗಿ ಈ ಸಂದಿಗಿ ಸರ್ಜೋಡಿ ಮ್ಯಾಲ್ನೊಳಗ ದೊಡ್ಡ ಮಾಸ್ತರ್ಗಳು ಬಂದಾರ, ನಮ್ಮ ಮ್ಯಾಲ್ನೊಳಗು ದೊಡ್ಡ ಮಾಸ್ತರ್ಗಳು ಬಂದಾರ.
ಹೌದು
ಇವತ್ತಿಬ್ಬರದು ಶಿಕ್ಷಣ ಎಷ್ಟಾಗ್ಯದ ಅನ್ನಂಥದ್ದು ಈ ಗ್ರಾಮದೊಳಗ ಹೊರಗೆ ಬೀಳ್ತದ ಬೀರು.
ಹೌದು,
ಹಾಡೋರ್ದು ಇವತ್ತೇನು ಇಲ್ಲಿ ಸುಮ್ಮ ಹಾಡೋದು ತಳಕೊಂಡ್ರದ. ಈಗ ಹೆಚ್ಚಿಗೆ ಮಾತಾಡ್ಲಾರ್ದೆ ಮುಂದಿನ ಸಂದಿಗೆ ಹೆಂಗ ಬರ್ತದ ಹಂಗ ಗಾಡಿ ಹೊಡಿಲಕ್ಕ ಬರ್ತದ.
ಹಾಡ. ಹೌದು ಹೌದು, ಹೋಲೆವ ಹೋಲೆ.
ಈಗ ಕೇಳ ಪದ ಹೆಂಗ. ಜಯ ನೀಡ ನಿನಗ ಜೈಕರ ಹಾಕುವ ನಿರತಯ
ಗರ್ವ
ಕೊಡಬ್ಯಾಡ ಎಂದಿಗೆ.
ಹುಸಿಯ ನುಡಿಯದೆ ಪಾದಿಗೆ,
ಹುಡುಗಿನ ಹುಸಿಯ ನುಡಿಯದೆ
ಹುಸಿಯ ನುಡಿಯದೆ ಪಾದಿಗೆ.
ಅಣ್ಣ ಮೈಕ್ ಒಂದು ಸ್ವಲ್ಪ ಸುದ್ದಿ ಮಾಡಿ ಬಿಡೋಣ ಅದು ಮ್ಯಾಗಿಂದು. ಅದು ವೈರ್ ಸುತ್ತಾರಕ ವೈರ್ ಕಟ್ ಆಗ್ಯದ ಬೋತೆ.
ಇಲ್ರಿ, ಹಂಗ ಇಲ್ಲ ಹೇಳ್ರಿ.
ಹಲೋ ಹಲೋ.
ಅದು
ವೈರ್ ಚೇಂಜ್ ಮಾಡಿಬಿಡ್ರಿ ಅದು.
ಇವ ಡೊಳ ಬಡಿ ಜಳಕ ಮಾಡಿಲ್ರಿ.
ಸಿಂಗಲ್ ಹಾಕಕ್ Hello hello
Hello hello hello
hello hello.
ನಾವು ಇವತ್ತು ಕೂರದ್ರೆ ನಾವು ಹಂಗೆ ಮಾಡೋರು ಇವತ್ತು.
ಇನ್ನ ಇಲ್ರಿ ಸರ್, ಈಗ ಮಾಡನ್ರಿ ಸರ್,
ಮಾತಾಡ್ತಾರೆ, ಮಾತಾಡ್ತಾರೆ ಮೇಡಮ್, ಮಾತಾಡ್ತಾರೆ, ಮಾತಾಡಿ ಸರ್.
ಮಾತಾಡಿ ಸರ್.
ಅವತ್ತು ಬೇರೆ.
ಪ್ರತಿ ವರ್ಷದ ಪದ್ಧತಿಯಂತೆ ಶ್ರಾವಣದ ಮಾಸದ ನಿಮಿತ್ತವಾಗಿ
Hello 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 ಹಲೋ ಹಲೋ.
ಹೌದು
ಇವತ್ತಿನ ಈ ಒಂದು ಲಕ್ಷ್ಮೀ ತಾಯಿಯ ಪಾದಗಟ್ಟಿ ಒಂದು ಜಾತ್ರಾ ಮಹೋತ್ಸವ ಅಂಗವಾಗಿ ಇವತ್ತ ಎರಡು ಸುಂದರ ಮೇಳಗಳನ್ನು ಕೂಡಿಸಿದ್ದಾಗ್ಯದ ಇಲ್ಲಿ.
ಹೌದು ಹೌದಪ್ಪ, ಹೌದು.
ಒಂದನೇ ಮೇಳ ಯಾವ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಗೋಳಸಾರ,
ಗೊಳಸಾರ್ ಗೊಳಸಾರ್ ಗೊಳಸಾರ್.
ಮತ್ತು ಅವ್ರ ಜೊತೆಯಾಗಿಯೇ ಯಾಕ ಕೊಳ್ಳೂರ್ಗಿ ಗ್ರಾಮದ ಯಾವ ಚಡಚಣ ತಾಲೂಕಲ್ರಿ, ಇಂಡಿ ತಾಲೂಕಿನ ಕೊಳ್ಳೂರಿಗೆ ಯಾವ ಸಿದ್ದಮ್ಮಕ್ಕವರು ಒಂದು ಡೊಳ್ಳಿನ ಸಂಘ, ಅವರು ಎಲ್ಲರೂ ಚಿರಪರಿಚಿತರು.
ಹೌದು ರೀ, ಹೌದು
ಸುಮಾರು ಒಂದು 20-25 ವರ್ಷದಿಂದ ಅವರು ಹಾಡಿಕೆ ಮಾಡ್ತಾರೆ. ಎಲ್ಲರಿಗೆ ನಿಮಗೆ ಪರಿಚಯನೂ ಅದಾರ ಅವರು, ಯಾಕಂದ್ರೆ ಒಳ್ಳೆಯ ಕಲಾವಿದರು ಅದಾರ.
ಅದಾರ್ರಿ, ಹೌದು
ಇವತ್ತಿನ ದಿವಸ ಈ ಒಂದು ಮುಖ್ಯ ಗಾಯಕರಾದ ಸಿದ್ದಮ್ಮ ಅಕ್ಕೋರಿಗೆ ನಮ್ಮ ಕಮಿಟಿ ಪರವಾಗಿ ಅವರಿಗೆ ಹೂಮಾಲೆ ಮತ್ತು ಪೇಟಾ ಸುತ್ತು ಮಾಲಕ ಸನ್ಮಾನ ಮಾಡ್ತಾರೆ. ಯಾರೋ ಒಬ್ಬರು ಕಮಿಟಿಯವರು ಬರಬೇಕು.
ಹೌದು.
ಅದರಂತೆ ಪೇಟಾ ಸನ್ಮಾನ ಕಮಿಟಿ ವತಿಯಿಂದ 501 ರೂಪಾಯಿ ಕೊಟ್ಟಿದ್ದಾರೆ. ಇಲ್ಲಿ ಎರಡೂ ಮೇಳಿನಲ್ಲಿ ವಿಶೇಷ ಸೂಚನೆ ಏನಪ್ಪ ಅಂತಂದ್ರೆ, ಎರಡೂ ಒಂದು ಮೇಳಿನಲ್ಲಿ ಒಳ್ಳೆಯ ಕಲಾವಿದರು ಮಾಸ್ತರ್ಗಳು ಬಂದಾರ. ಅದಕ್ಕೆ ಇಲ್ಲಿ ಎಲ್ಲರಿಗೂ ಒಂದು ಅಮೃತದ ಸುದೆಯನ್ನು, ಈ ಒಂದು ಅನೇಕ ಸಿದ್ಧರ ಚರಿತ್ರೆಯನ್ನು, ಇವತ್ತು ವಿಷಯ ಚರ್ಚೆಯನ್ನು ಈ ಸಂಧಿಗೆ ಮಾಡಬೇಕಂತ ತಮ್ಮಲ್ಲಿ ಕಮಿಟಿ ವತಿಯಿಂದ ಕೇಳಿಕೊಳ್ತೇವೆ. ಈ ಯಾವ ನೀವು ಚರ್ಚೆಯ ಒಂದು ಇಡ್ತೀರಿ, ಇದೇ ಸಂಧಿಗೆ ಇಡ್ರಿ, ಆ ನೀವು ಬಿಟ್ಟದ್ದು ಆ ಮಾಸ್ತರ್ ಹಿಡೀಲಿ ಅಂತ ಈ ಕಮಿಟಿ ಒಂದು ನಿರ್ಣಯ ಆಗಿದೆ. ದಯವಿಟ್ಟು ತಾವು ಅದಕ್ಕೆ ಬದ್ಧರಾಗಿರಿ.
ಓಕೆ. ಇಲ್ಲ ಕಮಿಟಿಯವ್ರು ನೀವೇ ಒಂದು ಇಡ್ರಿ, ಅಚ್ಚಿಗಡಿ ಮಾಸ್ತರ್ ಹೆಚ್ಚಿಗಡಿ ಮಾಸ್ತರ್ ಇಡ್ತಾರೆ. ಇರ್ಲಿ ಮೈಕ್ ಇರ್ಲಿಲ್ಲ. ಏ ಅಲ್ಲೇ ಇರ್ಲಿ ಅದ ಹುಡುಗ. ಏಯ್ ಬಂಡಾರ ಹಸ್ಕೋತೇವೆ ಇಡು ನಾವು. ಒಯ್ ಒಯ್. ಏ ಹುಡುಗರೇ ಫೋಟೋ ಹೊಡ್ರಲೇ ತಡ್ರಿ. ವಾ ಓ ಪೊಗ್ಗ ಬ್ಯಾಡ ಹೇಳ್ರಿ ನಮಗೆ, ನಮ್ಮ ಪೊಗ್ಗದ ಮ್ಯಾಳ ಅಲ್ಲ ಹೇಳ್ರಿ.
ಮಾಮಾರಿ, ಓ ಮಾಮಾರಿ,
ನಾ ರೊಕ್ಕ ಹಚ್ಚ್ರಿ ಆದ್ರೆ ನಡೀತಾವ. ಪೊಗ್ಗ ಅವ್ರಿಗೆ ಹಚ್ಚ್ರಿ, ಕೊಳಸರ್ದವ್ರಿಗೆ.
ಜಂಪರ್ ಪೀಸ್ ಹಚ್ಚಿ ಕೊಡ್ರಿ, ಕೊಲ ಕೊಡ್ಬಿಡಪ್ಪ, ಹಚ್ಚಿ ಕೊಡ್ರಿ ಅದು. ಹಾಂ,
ಅಪ್ಪೋ ಎಷ್ಟು ಮಾಡತ್ತೀವಿ ನಿಮ್ಮ ಅಪ್ಪ ಹಾಡ್ತಾನ.
ಒಂದು ಸಾಕು ಕೊಡು.
ಏ ಅದೆಲ್ಲ ತೆಗಿಬೇಕು ಹೋಗೋಡ ಹೇಗೋಡ.
ಜಯ ನೀಡು ನಿನಗ ಜೈಕರ ಹಾಕುವ ನಿರತಯ ತಲೆಗೆ ಕೊಡಬೇಡ ಎಂದಿಗೆ. ಏ ಹುಮ್ಮ ಹುಡುಗಿ ನಾವು ಬಿಟ್ಟೇನೆ ಬಾವಿಗೆ.
ಹೊಸೆಯ ನುಡಿಯದೆ
ಹುಮ್ಮ ಹುಡುಗಿ ನಾವು ಬಿಟ್ಟೇನೆ ಬಾವಿಗೆ.
ಹೊಸೆಯ ನುಡಿಯದೆ
ಧರ್ಮದ ದಾರ್ಯಾಗ ತರಕಾರ ಇಲ್ಲದ ನಿಂತಿನಿ ಎದರಿಗೆ ಮರೆತು ಹೋಗಬೇಡ ಮರವಿಗೆ.
ಹಲೋ ಹಲೋ.
ಏ ಕರವ ಮುಗದು ನಾ ವರವ ಬೇಡುವೆ ನಂತೇನೆ ಶಿರಬಾಗಿ.
ವರವ ಬೇಡುವೆ ವರವ ಮುಗದು ನಾ ವರವ ಬೇಡುವೆ ನತ್ತೇನೆ ಸರಬಾಗೆ.
ಮಾವ ಇಟ್ಟು ಭಕ್ತಿಲ ಕರಿತೀನಿ ಬಾಗುರು ಅಂದಾಗೆ ಹೌದಗ ಕಾಯಪ್ಪ ಕಡುವರಿಗೆ. ಕೋಡದ ಮಾಂದಗ
ಕೋಡಿದ ಮಂದಗ ಕೋನ ಎಡೆಯ ತಂದೆ ಕೋತ ತರಬೇಡ
ಶರಣರ ಮಹಿಮಾ ಸರಿಯಾಗಿ ತಿಳಿದಿಲ್ಲ ನಡೆದಿನಿ ಎತ್ತ
ಮೂಕಾಗಿ ಎತ್ತ ಎಳದಂಗೆಗೆದ
ಸುದ್ದ ಮಾಡು ತಂದೆ ಎದ್ದ
ಎದ್ದ ಹೋಗಬೇಡ ಬಿದ್ದೇನೆ ಪಾದಿಗೆ.
ಸುದ್ದ ಮಾಡು ತಂದೆ
ಎದ್ದ ಹೋಗಬೇಡ ಬಿದ್ದೇನೆ ಪಾದಿಗೆ.
ಬಾವ ಸುತ್ತ ಇಟ್ಟು ಭಕ್ತಲ ಕರಿತೀನಿ ಬಾಗುರು ಅಮ್ಮಾಗ ಕೌಂದಗ ಕಾಯಪ್ಪ ಕಡುವರಿಗೆ.
ಕೋನ ಎಡೆಯ ತಂದೆ ಕೋತ ತರಬೇಡ ಕೋಸೆಗೆ. ಕೂಡಿದ ಮಂದಗೆ ಕೋನ ಎಡೆಯ ತಂದೆ ಕೋತ ತರಬೇಡ ಕೋಸೆಗೆ.
ಶರಣರ ಮಹಿಮಾ ಸರಿಯಾಗಿ ತಿಳಿದಿಲ್ಲ ನಡೆದಿನಿ ಎತ್ತ
ಕಾಗೆ ಎಳದಂಗೆಗೆದ ಎರಿಗೆ.
ಸುದ್ದ ಮಾಡು ತಂದೆ
ಎದ್ದ ಹೋಗಬೇಡ ಬಿದ್ದೇನೆ ಪಾದಿಗೆ.
ಸುದ್ದ ಮಾಡು
ತಂದೆ ಎದ್ದ ಹೋಗಬೇಡ ಬಿದ್ದೇನೆ ಪಾದಿಗೆ.
ಬಾವ ಸುತ್ತ ಇಟ್ಟು ಭಕ್ತಲ ಕರಿತೀನಿ ಬಾಗುರು ಅಮ್ಮಾಗೆ ಕೌಂದಗ ಕಾಯಪ್ಪ ಕಡುವರಿಗೆ. ಕೋಡದ
ಮಂದಗ ಕೋನ ಎಡೆಯ ತಂದೆ ಕೋತ ತರಬೇಡ ಕೋಸೆಗೆ. ಕೋಡಿದ ಮಂದಗ ಕೋನ ಎಡೆಯ ತಂದೆ ಕೋತ ತರಬೇಡ ಕೋಸೆಗೆ.
ಕೊಳರ್ಗಿ ಊರ ಕರ್ಮಕ್ಕ ಜಾಗಿಲ್ಲ
ಧರ್ಮಕ್ಕೆ ಹೆಸರಾಗಿ ಮಾಡ್ಯಾನ ಬಾಗೆ.
ವಾಸ ಏ ಸಣ್ಣ ಕಂದ ಕನಕಾಲ ಶಿವಣ್ಣ
ಬರ್ದಾರ ಶಿಸ್ತಾಗೆ.
ಸಣ್ಣ
ಕಂದ ಕನಕಾಲ ಶಿವಣ್ಣ ಬರ್ದಾರ ಶಿಸ್ತಾಗೆ.
ಬಾವ ಸುತ್ತ ಇಟ್ಟು ಭಕ್ತಲ ಕರಿತೀನಿ ಬಾಗುರು ಅಮ್ಮಾಗೆ ಕೌಂದಗ ಕಾಯಪ್ಪ ಕಡುವರಿಗೆ. ಕೋಡದ ಮಂದಗ ಕೋನ ಹೆಡೆ ತಂದೆ ಕೊತ್ತ ತರಬೇಡ ಕೋಚಗೆ. ಕೂಡಿದ ಮಂದಗ ಕೋನ ಹಿಡಿಯ ತಂದೆ ಕುತ್ತ ತರಬೇಡ ಕೋಚಗೆ. ಕೊಳರ್ಗಿ ಊರ ಕರ್ಮಕ್ಕ ಜಾಗಿಲ್ಲ
ಏ ಧರ್ಮಕ್ಕೆ ಹೆಸರಾಗಿ ಮಾಡ್ಯಾನ ಬಾಗೆ.
ವಾಸ ಏ ಸಣ್ಣ ಕಂದ ಕನಕಾಲ
ಕಾಲ ಶಿವಣ್ಣ ಬರ್ದಾರ ಶಿಸ್ತಾಗೆ.
ಸಣ್ಣ.
ಕಂದ ಕನಕಾಲ ಶಿವಣ್ಣ ಬರ್ದಾರ ಶಿಸ್ತಾಗೆ.
ಮಾವ ಸುತ್ತ ಇಟ್ಟು ಭಕ್ತಲ ಕರಿತೀನಿ ಬಾಗುರು ಅಮ್ಮಾಗೆ ಕೌಂದಗ ಕಾಯಪ್ಪ ಕಡುವರಿಗೆ. ಕೂಡಿದ ಮಂದಗ ಕೋನ ಹಿಡಿಯ ತಂದೆ ಕೊತ್ತ ತರಬೇಡ ಕೋಚಗೆ. ಕೂಡಿದ ಮಂದಗ ಕೋನ ಹಿಡಿಯ ತಂದೆ ಕುತ್ತ ತರಬೇಡ ಕೋಚಗೆ.